ನಮಸ್ಕಾರ ಎಲ್ಲರಿಗೂ ಪ್ರಿಯ ವಿದ್ಯಾರ್ಥಿಗಳೇ ಸ್ಕೂಲ್ ಟೆಕ್ ಕರ್ನಾಟಕ ಚಾನಲ್ಗೆ ಸ್ವಾಗತ ನಾವಿವತ್ತು ನೋಡ್ತಾ ಇದೀವಿ ಏಳನೇ ತರಗತಿಯ ಇಂಗ್ಲಿಷ್ ವರ್ಕ್ ಬುಕ್ ಅಥವಾ ರೇಂಬೋ ಪಾರ್ಕ್ ಟೂ ನ ಫಸ್ಟ್ ಅಧ್ಯಾಯ ನೋಡೋಣ ಇದು ನ್ಯೂ ಸಿಲೆಬಸ್ ಆಯ್ತಾ ಸೊ ನೀವು ಇನ್ನು ಸ್ಕೂಲ್ ಟೆಕ್ ಕರ್ನಾಟಕ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇದು ಯೂಟ್ಯೂಬ್ ಚಾನಲ್ ಇಲ್ಲಿ ನಾವು ಎಲ್ಲ ರೀತಿಯ ಹೋಮ್ ವರ್ಕ್ ಗಳನ್ನ ಮ್ಯಾಥ್ ಗಳನ್ನ ಅದೇ ರೀತಿ ವಿಜ್ಞಾನ ಪ್ರಶ್ನೋತ್ತರಗಳನ್ನ ಸುಮೇರು ಸುವೆಗು ಎಲ್ಲವನ್ನೂ ಹಾಕುತ್ತೇವೆ ಅದಕ್ಕೋಸ್ಕರ ನೀವೇನ್ ಮಾಡ್ಕೊಳ್ಳಿ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ ಪಾರ್ಟ್ ಟೂನಲ್ಲಿ ನಲ್ಲಿ ಇಷ್ಟೊಂದು ಪಾಠಗಳಿವೆ ಅಥವಾ ಅದೇ ರೀತಿ ಟೆಸ್ಟ್ಗಳು ಕೂಡ ಇವೆ ನಾವು ಒಂದೊಂದನ್ನ ಇವತ್ತು ನೋಡ್ಕೊಂಡು ಆಕ್ಟಿವಿಟಿ ಒನ್ ರೀಡಿಂಗ್ ಇದೆ ಸೊ ಅವುಗಳ ಪ್ರಶ್ನೋತ್ತರಗಳನ್ನು ನೋಡೋಣ ಆಯ್ತಾ ಏ ಏನಿದೆ ಸೇ ವೆದರ್ ದ ಫಾಲೋವಿಂಗ್ ಸ್ಟೇಟ್ಮೆಂಟ್ ಆರ್ ಟ್ರೂ ಆರ್ ಫಾಲ್ಸ್ ಓಕೆ ರೈಟ್ ಟಿ ಇಫ್ ಟ್ರೂಂಡ್ ಎಫ್ ಫಾಲ್ಸ್ ಅಂದ್ರೆ ಸರಿ ಇದ್ರೆ ಟ್ರೂ ಟಿ ಅಂತ ಬರೀರಿ ತಪ್ಪಾಗಿದ್ರೆ ಎಫ್ ಅಂತ ಬರಿಬೇಕು ಆಯ್ತಾ ಅದೇ ರೀತಿ ಕ್ವಶನ್ ಯಾವ್ಯಾವಿದೆ ಫಸ್ಟ್ ಒನ್ ಫಾಲ್ಸ್ ಎಫ್ ಸೆಕೆಂಡ್ ಒನ್ ಫಾಲ್ಸ್ ಎಫ್ ಥರ್ಡ್ ಒನ್ ಟ್ರೂ ಟಿ ಫೋರ್ತ್ ಒನ್ ಟ್ರೂ ಟಿ ಫಿಫ್ತ್ ಒನ್ ಫಾಲ್ಸ್ ಎಫ್ ಒನ್ ಎಫ್ ಫಾಲ್ಸ್ ಸೆವೆಂತ್ ಒನ್ ಟ್ರೂ ಟಿ ಅದೇ ರೀತಿ ಬಿ ಏನಿದೆ ರೀಡ್ ದಿ ಟೇಬಲ್ ಕೇರ್ಫುಲಿ ಫ್ರೇಮ್ ಅಟ್ ಲೀಸ್ಟ್ ಟೆನ್ ಸೆಂಟೆನ್ಸಸ್ ಶೋನ್ ಇನ್ ಎಕ್ಸಾಂಪಲ್ ಅಂದ್ರೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ಈ ವರ್ಡ್ ಗಳನ್ನ ಅಂದ್ರೆ ಫಸ್ಟ್ ಕಾಲಮ್ ಸೆಕೆಂಡ್ ಕಾಲಂ ಥರ್ಡ್ ಕಾಲಂ ಫೋರ್ತ್ ಕಾಲಂ ನ ಯೂಸ್ ಮಾಡಿಕೊಂಡು ಹತ್ತು ಸೆಂಟೆನ್ಸ್ ಅನ್ನ ಕನ್ಸ್ಟ್ರಕ್ಟ್ ಮಾಡಿ ಅಂತ ಹೇಳಿದ್ದಾರೆ ಸೊ ನಾವಿಲ್ಲಿ ಇಪ್ಪತ್ ಮಾಡಿದೀವಿ ಅವರೊಂದು ಎಕ್ಸಾಂಪ್ ಕೊಟ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಐ ಆಮ್ ಅ ಡಾಕ್ಟರ್ ಸಿ ವಾಸ್ ವಾಕಿಂಗ್ ಆಯ್ತಾ ಸೊ ನಾವು ನೋಡೋಣ ಫಸ್ಟ್ ಒನ್ ಐ ಆಮ್ ಅ ಸ್ಟೂಡೆಂಟ್ ಸೆಕೆಂಡ್ ಒನ್ ವಿ ಆರ್ ಫ್ರೆಂಡ್ಸ್ ಥರ್ಡ್ ಒನ್ ಯು ಆರ್ ಗರ್ಲ್ ಫೋರ್ತ್ ಒನ್ ಹಿ ಈಸ್ ಡಾಕ್ಟರ್ ಫಿಫ್ತ್ ಒನ್ ಸಿ ಈಸ್ ಗರ್ಲ್ ಸಿಕ್ಸ್ ಇಟ್ ಈಸ್ ವಾಕಿಂಗ್ ಸೆವೆಂತ್ ಒನ್ ದೇ ಆರ್ ಫ್ರೆಂಡ್ಸ್ ಏತ್ ಒನ್ ಐ ಎಮ್ ಅ ಗರ್ಲ್ ನೈನ್ತ್ ಒನ್ ಯು ಆರ್ ಅ ಸ್ಟೂಡೆಂಟ್ ಟೆಂತ್ ಒನ್ ಹಿ ವಾಸ್ ಅ ಬಾಯ್ ಲೆವೆಂತ್ ಒನ್ ವಿ ಆರ್ ವಾಕಿಂಗ್ ಆಯ್ತಾ ಸೊ ನಾನಿಲ್ಲಿ ಹನ್ನೊಂದನ್ನು ಮಾಡಿದ್ದೀನಿ ಅದೇ ರೀತಿ ಮತ್ತಷ್ಟು ಸೆಂಟೆನ್ಸ್ ಗಳನ್ನ ಎಕ್ಸ್ಟ್ರಾ ಕರಿಕ್ಯುಲಮ್ಗಾಗಿ ನಾನು ಬರೆದಿದ್ದೇನೆ ನೀವು ಕೂಡ ಒಂದ್ಸಾರಿ ಬರ್ಕೊಳ್ಳಿ ಆಯ್ತಾ ಯಾಕಂದ್ರೆ ಪ್ರಾಕ್ಟೀಸ್ ಚೆನ್ನಾಗಾಗುತ್ತೆ ಅದಾದ್ಮೇಲೆ ಸಿ ಆಬ್ಸರ್ವ್ ಯುವರ್ ಕ್ಲಾಸ್ ರೂಮ್ ಕೇರ್ಫುಲಿ ಅಂಡ್ ಕ್ಲಾಸಿಫೈ ದಮ್ ಅಕಾರ್ಡಿಂಗ್ಲಿ ಫರ್ನಿಚರ್ ಮಾಡಲ್ಸ್ ಚಾರ್ಟ್ಸ್ ಪಿಕ್ಚರ್ಸ್ ಅಂತ ಇದೆ ಫರ್ನಿಚರ್ಸ್ ಅಂದ್ರೆ ಯಾವ್ಯಾವ ಬರುತ್ತೆ ಟೇಬಲ್ಸ್ ಚೇರ್ಸ್ ಬೆಂಚಸ್ ಡೆಸ್ಕ್ಸ್ ಕಪ್ಬೋರ್ಡ್ ಸ್ಟೂಲ್ ಓಕೆ ಮಾಡಲ್ಸ್ ಗ್ಲೋಬ್ ಆಯ್ತಾ ಚಾರ್ಟ್ಸ್ ಯಾವ್ದು ಬರುತ್ತೆ ಮ್ಯಾಪ್ಸ್ ಇರುತ್ತೆ ಅದಾದ್ಮೇಲೆ ಪಿಕ್ಚರ್ಸ್ ಅನಿಮಲ್ಸ್ ಬರ್ಡ್ಸ್ ಫ್ರೂಟ್ಸ್ ವೆಜಿಟೇಬಲ್ಸ್ ಇವೆಲ್ಲ ಪಿಕ್ಚರ್ಸ್ ನಲ್ಲಿ ಬರ್ತವೆ ಅದಾದ್ಮೇಲೆ ಡಿ ಏನಿದೆ ಯುವರ್ ಟೀಚರ್ ವಿಲ್ ರೀಡ್ ದಿ ಫಾಲೋವಿಂಗ್ ಪ್ಯಾಸೇಜ್ ಲಿಸನ್ ಟು teacher ಲಿಸನ್ ಟು ಯುವರ್ ಟೀಚರ್ carefully and ಡ್ರಾ ದಿ ಫಾಲೋವಿಂಗ್ ಸ್ಪೇಸ್ ಪ್ರೊವೈಡೆಡ್ ಬಾಟಲ್ ಆಫ್ ಹನಿ ಚೀಸ್ ಫ್ರೂಟ್ಸ್ cups ಪ್ಲೇಟ್ ಸ್ಪೂನ್ಸ್ ಈ ಪ್ಯಾರಾಗ್ರಾಫ್ ನ ಓದಿ ನಿಮ್ಗೆಲ್ಲ ತಿಳಿಯುತ್ತೆ ಆಯ್ತಾ ಲೆಫ್ಟ್ ಕಾರ್ನರ್ ನಲ್ಲಿ ಫ್ರಿಡ್ಜ್ ಇದೆ ಫ್ರಿಡ್ಜ್ ನಲ್ಲಿ ಮಿಲ್ಕ್ ಇದೆ ಫ್ರಿಡ್ಜ್ ಅದಾದ್ಮೇಲೆ ಫ್ರಿಡ್ಜ್ ಮೇಲೆ ಒಂದು ಬಾಸ್ಕೆಟ್ ನಲ್ಲಿ ಫ್ರೂಟ್ಸ್ ಇದೆ ಅದಾದ್ಮೇಲೆ ಇನ್ ಬಿಟ್ವೀನ್ ಮಿಡಲ್ ಅಲ್ಲಿ ಟೇಬಲ್ ಇದೆ ಟೇಬಲ್ ಮೇಲೆ ಕಪ್ಸ್ ಪ್ಲೇಟ್ ಸ್ಪೂನ್ಸ್ ಇದೆ ಅದಾದ್ಮೇಲೆ ರೈಟ್ ಕಾರ್ನರ್ ನಲ್ಲಿ ಕಬ್ಬೋರ್ಡ್ ಇದೆ ಒಳಗಡೆ ಹನಿ ಬಾಟಲ್ಸ್ ಎರಡಿದೆ ಆಯ್ತಾ ಸೊ ಅದೇ ರೀತಿ ಅವುಗಳ ಕ್ವಶನ್ ಆನ್ಸರ್ನ ಇಲ್ಲಿ ಮತ್ತೆ ಬರಿಬೇಕು ಆಯ್ತಾ ಇವು ಎಲ್ಲಿದೆ ಅಂತ ಕೇಳಿದ್ದಾರೆ ಅಂದ್ರೆ ವೇರ್ ದೀಸ್ ಆರ್ ಸ್ಟಪ್ಸ್ ಹನಿ ಹನಿ ಈಸ್ ಇನ್ ದಿ ಬಾಟಲ್ ಮಿಲ್ಕ್ ಮಿಲ್ಕ್ ಈಸ್ ಸೈಡ್ ದಿ ರೆಫ್ರಿಜರೇಟರ್ ಫ್ರೂಟ್ಸ್ ಫ್ರೂಟ್ಸ್ ಆರ್ ಇನ್ ದಿ ಬಾಸ್ಕೆಟ್ ಕಬ್ಬೋರ್ಡ್ ಕಬ್ಬೋರ್ಡ್ ಇನ್ ದಿ ರೈಟ್ ಕಾರ್ನರ್ ಆಫ್ ದಿ ಕಿಚನ್ ರೆಫ್ರಿಜರೇಟರ್ refrigerator is in the left corner of the kitchen plate spoon po, po forks forks okay forks these are on the center of table okay e nodi observe your classroom carefully and answer the questions given below one is done for you example are there any plastic chairs in your class you may say yes there are many plastic chairs in our class or no there are there isn't ಎನಿ ಪ್ಲಾಸ್ಟಿಕ್ ಚೇರ್ಸ್ ಇನ್ ಅವರ್ ಕ್ಲಾಸ್ ಅದೇ ರೀತಿ ಈ ಕ್ವಶನ್ ಗಳನ್ನ ಆನ್ಸರ್ ಮಾಡಬೇಕು ಫಸ್ಟ್ ಒನ್ ನೋಡಿ ಫಸ್ಟ್ ಒನ್ ನೋಡಿ ಏನಿದೆ ಆರ್ ದೇರ್ ಎನಿ ಟೀಚಿಂಗ್ ಮೆಟೀರಿಯಲ್ಸ್ ಇನ್ ಯುವರ್ ಕ್ಲಾಸ್ ರೂಮ್ ಎಸ್ ದೇರ್ ಆರ್ ಮೆನಿ ಟೀಚಿಂಗ್ ಮೆಟೀರಿಯಲ್ಸ್ ಇನ್ ಅವರ್ ಕ್ಲಾಸ್ ರೂಮ್ ಸೆಕೆಂಡ್ ಒನ್ ಎಸ್ ದೇರ್ ಆರ್ ಮಿನಿ ಪಿಕ್ಚರ್ಸ್ ಆಫ್ ದಿ ನ್ಯಾಷನಲ್ ಲೀಡರ್ಸ್ ಇನ್ ಅವರ್ ಕ್ಲಾಸ್ ರೂಮ್ ಥರ್ಡ್ ಒನ್ ಎಸ್ ದೇರ್ ಆರ್ ಮೆನಿ ಶೆಲ್ವ್ಸ್ ಇನ್ ಅವರ್ ಕ್ಲಾಸ್ ರೂಮ್ ಫೋರ್ತ್ ಒನ್ ಎಸ್ ದೇರ್ ಆರ್ ಮೆನಿ ಗರ್ಲ್ಸ್ ಸ್ಟೂಡೆಂಟ್ಸ್ ಇನ್ ಅವರ್ ಕ್ಲಾಸ್ ರೂಮ್ ಫಿಫ್ತ್ ಒನ್ ಎಸ್ ದೇರ್ ಆರ್ ಮೆನಿ ಬೆಂಚಸ್ ಇನ್ ಅವರ್ ಕ್ಲಾಸ್ ಓಕೆ ಸೊ ಇದನ್ನ ನೀವು ಮಾಡಬಹುದು ಅದಾದ್ಮೇಲೆ ಆಕ್ಟಿವಿಟಿ ಟೂ ರೈಟಿಂಗ್ ಇದೆ ಏ ರೈಟ್ ಅಬೌಟ್ ಯುವರ್ ಸೆಲ್ಫ್ ಕಂಪ್ಲೀಟ್ ದಿ ಫಾಲೋವಿಂಗ್ ಫಸ್ಟ್ ಒನ್ ಮೈ ನೇಮ್ ಇಸ್ ನಿಮ್ ಹೆಸರನ್ನ ಬರ್ಕೊಳ್ಳಿ ಅದಾದ್ಮೇಲೆ ಸೆಕೆಂಡ್ ಒನ್ ನಿಮಗೆ ಜನ ಏನಂತ ಕರೀತಾರೆ ನಿಕ್ ನೇಮ್ನ ಬರೀರಿ ಥರ್ಡ್ ಒನ್ ಐ ವಾಸ್ ಬಾರ್ನ್ ಆನ್ ನಿಮ್ ಡೇಟ್ ಆಫ್ ಬರ್ತ್ ನ ಬರೀರಿ ರೈಟ್ ಯುವರ್ ಡೇಟ್ ಆಫ್ ಬರ್ತ್ ಇಲ್ಲಿ

ಇಂಗ್ಲಿಷ್ ಟೀಚರ್ ಅಂತ ಇದೆ ಆಯ್ತಾ ಸೊ ನಾವು ಸೇರ್ ದಿ ಇನ್ಫಾರ್ಮೇಶನ್ ವಿತ್ ಯುವರ್ ಕ್ಲಾಸ್ ಯು ಬಿಗೆನ್ ಬೈ ಸೇಯಿಂಗ್ ಐ ಎಂ ಅನಿಕೇತ್ ಓಕೆ ಸೊ ನೀವು ಕೂಡ ಇದನ್ನ ನಿಮ್ಮ ನಿಮ್ಮ ರೀತಿಯಲ್ಲಿ ಅಥವಾ ನಿಮಗೆ ತಕ್ಕಂತೆ ಒಂದು ಪ್ಯಾರಾಗ್ರಾಫ್ ನ ಬರೀರಿ ಇಂಟ್ರಡಕ್ಷನ್ ಅದಾದ್ಮೇಲೆ ಬಿ ಇದೆ ಏನಿದೆ ಫಿಲ್ ದಿ ಮೆಂಬರ್ಶಿಪ್ ಫಾರ್ಮ್ ಗಿವನ್ ಬಿಲೋ ಸ್ಕೂಲ್ ಸೋಶಿಯಲ್ ಸರ್ವಿಸ್ ಲೀಗ್ ಓಕೆ ಅಪ್ಲಿಕೇಶನ್ ಫಾರ್ಮ್ ನ ತುಂಬಬೇಕು ಫಸ್ಟ್ ಫಸ್ಟ್ ಒನ್ ನೇಮ್ ಆಫ್ ದಿ ಸ್ಕೂಲ್ ಬರೀರಿ ನೇಮ್ ಆಫ್ ದ ಅಪ್ಲಿಕೇಟ್ ನಿಮ್ಮ ಹೆಸರು ಬರೀರಿ ಮೇಲ್ ಫಿಮೇಲ್ ನೀವು ಹುಡುಗ ಇದ್ರೆ ಮೇಲ್ ಬರೀರಿ ಹುಡುಗಿ ಇದ್ರೆ ಫಿಮೇಲ್ ಬರೀರಿ ಆಯ್ತಾ ಏಜ್ ಐಂಡ್ ಡೇಟ್ ಆಫ್ ಬರ್ತ್ ಅದಾದ್ಮೇಲೆ ಟ್ವೆಲ್ವ್ ಇಯರ್ಸ್ ಅಲ್ಲ ಇಲ್ಲಿ ಆಕ್ಚುಲಿ ನೀವು ಸೆವೆಂತ್ ಇದ್ದೀರಲ್ವಾ ಫೋರ್ಟೀನ್ ಇಯರ್ಸ್ ಅಂತ ಬರೀರಿ ಅದಾದ್ಮೇಲೆ ನಿಮ್ ಡೇಟ್ ಆಫ್ ಬರ್ತ್ ನ ಬರೀರಿ ಕ್ಲಾಸ್ ಮತ್ತೆ ಡಿವಿಜನ್ ಯಾವ್ದ್ ಕ್ಲಾಸ್ ಯಾವ್ದು ನಿಮ್ದು ಸೆವೆಂತ್ ಅಲ್ವಾ ಸೊ ಅದೇ ರೀತಿ ನೀವು ಸೆವೆಂತ್ ಅಂತ ಬರೀರಿ ಡಿವಿಜನ್ ಇದ್ರೆ ಬರೀರಿ ಇಲ್ಲ ಅಂದ್ರೆ ಬಿಟ್ಬಿಡಿ ಅದನ್ನ ಅದಾದ್ಮೇಲೆ ಪೇರೆಂಟ್ಸ್ ಅಂದ್ರೆ ಕುಮಾರ್ ಅಂಡ್ ಸುಮನ್ ನಿಮ್ಮ ತಂದೆ ತಾಯಿ ಹೆಸರನ್ನ ಬರೀರಿ ನಿಮ್ಮ ಸ್ಕೂಲ್ ನ ಬರೀರಿ ಇಲ್ಲಿ ಅದಾದ್ಮೇಲೆ ಪ್ಲೇಸ್ ಮತ್ತೆ ಡೇಟ್ ಬರೆದು ಸೈನ್ ಮಾಡಿರಿ ಆಯ್ತಾ ಅದಾದ್ಮೇಲೆ ಸಿ ಇದೆ ಏನಿದೆ ಇಲ್ಲಿ ಮಧ್ಯದಲ್ಲಿ ಒಂದು ವರ್ಡ್ ಕೊಟ್ಟಿದ್ದಾರೆ ಈ ವರ್ಡ್ ಯೂಸ್ ಮಾಡಿಕೊಂಡು ಇದರಲ್ಲಿ ಯಾವ್ಯಾವ ವರ್ಡ್ ಫಾರ್ಮ್ ಆಗುತ್ತಲ್ಲ ಅದನ್ನ ನಾವು ಬರೀಬೇಕು ಅದೇ ರೀತಿ ಇನ್ನು ಸೆಕೆಂಡ್ ಫಸ್ಟ್ ಒಂದು ಏನ್ ಕೊಟ್ಟಿದ್ದಾರೆ ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ ಇಂಪಾರ್ಟೆಂಟ್ ನೋಡಿ ಏನೇನು ಬರುತ್ತೆ ಅದರಲ್ಲಿ ರ್ಯಾಟ್ ಟ್ಯಾಪ್ ಮ್ಯಾಟ್ ರ್ಯಾನ್ ಆ್ಯಂಡ್ ಓಕೆ ಸೊ ಇವೆಷ್ಟು ರೆಡಿ ಮಾಡಬಹುದು ಆ ಒಂದು ವರ್ಡಲ್ಲಿ ಸೆಕೆಂಡ್ ಒನ್ ನೋಡಿ ಕಂಫರ್ಟೇಬಲ್ ಏಬಲ್ ಲೆಟ್ ಟೇಬಲ್ ಫೂಟ್ ಮೆಟ್ ಕಮ್ ಓಕೆ ಇದು ಸೆಕೆಂಡ್ ಒಂದ್ ಆಯ್ತು ಥರ್ಡ್ ಒನ್ ನೋಡಿ ಫ್ಯಾಂಟಾಸ್ಟಿಕ್ ಕೊಟ್ಟಿದ್ದಾರೆ ಟಿನ್ ಫ್ಯಾನ್ ಆ್ಯಂಡ್ ಸಿಟ್ ಕ್ಯಾಟ್ ಸ್ಯಾಟ್ ಓಕೆ ಅದಾದ್ಮೇಲೆ ಆಕ್ಟಿವಿಟಿ ಥ್ರೀ ಗ್ರಾಮರ್ ಆ್ಯಂಡ್ ವೆಕ್ಯಾಬಲರಿ ಇದೆ Change the following nouns into adjectives by adding one of these suffixes given in the brackets. Able al Y I S H less fully full L Y. Okay. So Nodi first one doubt. Doubtful. Second one speechless. Third one stylish. Fourth one foolish. Fourth, fifth one soundless. Sixth one musically. Seventh one fashionable. Okay. ಅದಾದ್ಮೇಲೆ ಏತ್ ಒನ್ ಕೇರ್ಲೆಸ್ ನೈನ್ತ್ ಒನ್ ಚೈಲ್ಡಿಶ್ ಟೆಂತ್ ಒನ್ ವಂಡರ್ಫುಲ್ ಲೆವೆಂತ್ ಒನ್ ಟ್ರಿಕ್ಕಿ ಆಮೇಲೆ ಟ್ವೆಲ್ತ್ ಒನ್ ಮೆರ್ಸಿಲೆಸ್ ಥರ್ಟೀನ್ತ್ ಪ್ಲೇಫುಲ್ ಫೋರ್ಟೀನ್ತ್ ಲವೇಬಲ್ ಓಕೆ ಅದಾದ್ಮೇಲೆ ಇನ್ನು ಬಿ ಇದೆ ಏನಿದೆ ಜೀವ್ ದಿ ಪಾಸ್ಟೆನ್ಸ್ ಫಾರ್ಮ್ಸ್ ಆಫ್ ದಿ ಫಾಲೋವಿಂಗ್ ವರ್ಬ್ಸ್ ಅಂತ ಕೊಟ್ಟಿದ್ದಾರೆ ಇವುಗಳಿಗೆ ಪಾಸ್ಟ್ ಟೆನ್ಸ್ ವರ್ಬ್ಸ್ನ ಬರಿಬೇಕು ಫಸ್ಟ್ ಒನ್ ಗೋ ವೆಂಟ್ ಟಾಕ್ ಟಾಕ್ಡ್ ಪುಟ್ ಸೇಮ್ ಬರುತ್ತೆ ರಿಟರ್ನ್ ರಿಟರ್ನ್ ಲೀವ್ ಲೆಫ್ಟ್ ಪುಲ್ ಪುಲ್ಡ್ ಲರ್ನ್ ಲರ್ನ್ಡ್ ಮೂವ್ ಮೂವ್ ಓಕೆ ಅದಾದ್ಮೇಲೆ ರೈಟ್ ರೋಟ್ ಡಿಸೈಡ್ ಡಿಸೈಡೆಡ್ ಫಾಲ್ ಫೆಲ್ ಪ್ಯಾಕ್ ಪ್ಯಾಕ್ಡ್ ಕಮ್ ಕೇಮ್ ಬ್ರಿಂಗ್ ಬ್ರಾಟ್ ಬಾಯ್ ಬಾಟ್ ವೆಲ್ಕಮ್ ವೆಲ್ಕಮ್ಡ್ ರೀತಲ್ವಾ ಸೋ ಅದೇ ರೀತಿ ಇನ್ನ ಆಕ್ಟಿವಿಟಿ ಫಾರ್ ಸ್ಪೀಕಿಂಗ್ ಇದೆ ಏ ಏನಿದೆ ರೀಡ್ ದಿ ವರ್ಡ್ ಸೈಲೆಂಟ್ಲಿಕ್ ಅಂಡ್ ರೈಟ್

ಅದಾದ್ಮೇಲೆ ನಿಮ್ಮ ಈ ಒಂದು ಯಾವುದು ಪಾರ್ಟ್ ಬಿ ನಲ್ಲಿ ರೇನ್ಬೋನಲ್ಲಿ ಫಸ್ಟ್ ಅಧ್ಯಾಯ ಮುಗೀತು ಸೊ ಅದಾದ್ಮೇಲೆ ಟೆಸ್ಟ್ ಒಂದು ಬರುತ್ತೆ ಆಯ್ತಲ್ವಾ ಸೊ ಇನ್ನು ಯಾರು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ನ ಆನ್ ಮಾಡ್ಕೊಳ್ಳಿ ಯಾಕಂದ್ರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ಇದೆಯಲ್ಲ ಅದು ಎಲ್ಲರ್ಕಿಂತ ಮುಂಚೆ ನಿಮಗೆ ತಲುಪುತ್ತದೆ ಅದೇ ರೀತಿ ತಪ್ಪದೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನ ಮರೆಯಬೇಡಿ ಅದೇ ರೀತಿ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ ನಾವು ಮತ್ತೆ ಮುಂದಿನ ಕ್ಲಾಸ್ ನಲ್ಲಿ ಭೇಟಿ